COASTAL KANNADA ವೀಕ್ಷಿಸ್ತಿರುವ ಎಲ್ಲ ಸ್ನೇಹಿತರಿಗೂ ನಮಸ್ಕಾರ. ಕೋಸ್ಟಲ್ ಕನ್ನಡದ ಮತ್ತೊಂದು ವಿಡಿಯೋಗೆ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ನಾವು ನಿಮಗೆ you I ಸಿನಿಮಾಗೆ ಎಂ ಜಿ ರೋಡಿನಲ್ಲಿ ಇದೀಗ ರೆಡ್ ಕಾರ್ಪೆಟ್ ಹಾಕಲಾಗಿದೆ. ಒಂದು ಕಾಲದಲ್ಲಿ ಎಂ ಜಿ ರೋಡ್ ಅಂತ ಹೇಳಿದ್ರೆ ಅದು ಇಂಗ್ಲಿಷ್ ಸಿನಿಮಾಗಳ ಅಡ್ಡವಾಗಿತ್ತು. ಒಂದಿಷ್ಟು ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರಗಳು ಎಂ ಜಿ ರೋಡ್ನಲ್ಲಿ ಪ್ರೇಕ್ಷಕರಿಗೆ ಮನರಂಜನೆ ರಸದೌತಣವನ್ನು ನೀಡ್ತಾ ಇತ್ತು. ಆದರೆ ಪ್ರಸ್ತುತ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರ ಅಂತ ಹೇಳಿದರೆ ಇರೋದು ಅದೊಂದೇ, ಅದೇ ಸ್ವಾಗತ್ ಶಂಕರ್ನಾಗ್. ಒಂದು ಕಾಲದಲ್ಲಿ ಸಿಂಪೋನಿ ಅನ್ನೋ ಹೆಸರಿನಲ್ಲಿ ಕಾರ್ಯನಿರ್ವಹಿಸ್ತಾ ಇದ್ದಂತಹ ಚಿತ್ರಮಂದಿರ ಇದೀಗ ಸ್ವಾಗತ್ ಶಂಕರ್ನಾಗಾಗಿ ಪ್ರೇಕ್ಷಕರಿಗೆ ಮನರಂಜನೆ ರಸದೌತಣವನ್ನು ನೀಡ್ತಾ ಇದೆ. ಇನ್ನು ಈ ಚಿತ್ರಮಂದಿರದ ವಿಶೇಷತೆ ಏನಪ್ಪ ಅಂತ ಹೇಳಿದರೆ ಎಲ್ರಿಗೂ ಕೂಡ ಗೊತ್ತಿರುವಂಥದ್ದೇ, ಪ್ರಪಂಚದ ಅತಿ ದೊಡ್ಡ ಎಲ್ ಇ ಡಿ ಪರದೆಯ ಮೂಲಕ ಇಲ್ಲಿ ಸಿನಿಮಾದ ಪ್ರದರ್ಶನ ಆಗುತ್ತೆ. ಹೀಗಿರಬೇಕಾದ್ರೆ ಇಲ್ಲಿ ಇದೇ ಎಂ ಜಿ ರಸ್ತೆಯಲ್ಲಿ ಮತ್ತೊಂದು ಚಿತ್ರಮಂದಿರ ಇತ್ತೀಚೆಗೆ ತಲೆ ಎತ್ತಿ ನಿಂತಿದೆ. ಆ ಚಿತ್ರಮಂದಿರ ಯಾವುದು ಅಂತ ಕೇಳಿದರೆ ನ್ಯೂ ಫ್ಯಾನ್ ಗ್ಲೇಡ್ ಮಿನಿ ಪ್ಲಸ್ ಚಿತ್ರಮಂದಿರ. ಇಲ್ಲಿ ನಿಮಗೆ ಒಂದು ಟಿಕೆಟನ್ನು ತೆಗೆದುಕೊಂಡ್ರೆ ಇಬ್ಬರು ಸಿನಿಮಾವನ್ನು ವೀಕ್ಷಣೆ ಮಾಡ್ಬೋದು. ನಿನ್ನೆ ಈ ಚಿತ್ರಮಂದಿರದಲ್ಲಿ you I cinema ಎಲ್ಲ ಪ್ರದರ್ಶನಗಳು ಕೂಡ ಹೌಸ್ಫುಲ್ ಆಗಿತ್ತು. ಮೊನ್ನೆ ವಿಚಾರಕ್ಕೆ ನಾವು ಬರೋದಾದರೆ ಗುರುವಾರದಂದು you I ಸಿನಿಮಾಗೆ ಈ ಚಿತ್ರಮಂದಿರ ನೀಡಿದ್ದು ಕೇವಲ ಮೂರೇ ಮೂರು ಪ್ರದರ್ಶನ. ನಿನ್ನೆ ಒಂದಿಷ್ಟು ಆ್ಯಡ್ ಆನ್ ಆಯಿತು. ಆದರೆ ಇವತ್ತು ಇವತ್ತು you I ಸಿನಿಮಾಗೆ ನ್ಯೂ ಫ್ಯಾನ್ಗ್ಲೇಡ್ ಚಿತ್ರಮಂದಿರ ನೀಡಿರುವಂಥದ್ದು ಬರೋಬ್ಬರಿ ಆರು ಪ್ರದರ್ಶನ. ಆರಂಭದಲ್ಲಿ ಅಂದರೆ ಬುಧವಾರದ ಬುಧವಾರದಂದು ಇದೇ ಚಿತ್ರಮಂದಿರ ನೀಡಿದ್ದು ಕೇವಲ ಒಂದೇ ಒಂದು ಪ್ರದರ್ಶನ. ಅದಾದ ಬಳಿಕ ಮೂರಾಯಿತು, ನಿನ್ನೆ ಒಂದಿಷ್ಟು ಸೇರ್ಪಡೆಯಾಯಿತು. ಇವತ್ತು ಇವತ್ತಿನ ಪ್ರದರ್ಶನ ದಿನ ಐದು ಆಟ ಅಂತ ನೀಡಲಾಗಿತ್ತು. ಆದರೆ ಮತ್ತೊಂದು ಪ್ರದರ್ಶನ ಆ್ಯಡ್ ಆನ್ ಆಗಿದೆ. ಒಟ್ಟು ಆರು ಪ್ರದರ್ಶನದಲ್ಲಿ ನ್ಯೂ ಫ್ಯಾನ್ ಗ್ಲೇಡ್ ಚಿತ್ರಮಂದಿರದಲ್ಲಿ ಇವತ್ತು you I cinema ಅಬ್ಬರಿಸಲಿದೆ. ಬೆಳಗ್ಗೆ ಹನ್ನೊಂದು ಹತ್ತು, ಸಂಜೆ ಮೂರು ಹದಿನೈದು, ಸಂಜೆ ನಾಲ್ಕು ಗಂಟೆ, ರಾತ್ರಿ ಏಳು ಗಂಟೆ, ರಾತ್ರಿ ಹತ್ತು ಇಪ್ಪತ್ತ ಐದು ಹಾಗೆ ರಾತ್ರಿ ಹತ್ತು ನಲವತ್ತೈದು. ನಿನ್ನೆ ಎಲ್ಲ ಪ್ರದರ್ಶನಗಳು ಕೂಡ ಸೋಲ್ಡ್ ಔಟ್ ಆಗಿತ್ತು ಮುಂಚಿತವಾಗಿಯೇ. ಈಗಾಗಲೇ ಹೇಳಿದಂತೆ ಅದು ಎಲ್ಲೋ ಒಂದು ಕಡೆಯಲ್ಲಿ ಹೌಸ್ಫುಲ್ ಆದರೆ ದೊಡ್ಡ ವಿಚಾರ ಅನಿಸೋದಿಲ್ಲ. ಆದರೆ ಎಂ ಜಿ ರಸ್ತೆ ಕನ್ನಡ ಸಿನಿಮಾಗಳ ಪ್ರದರ್ಶನವನ್ನು ಇಲ್ಲಿ ಮಾಡೋದಿಲ್ಲ. ಇತ್ತೀಚೆಗೆ ಇತ್ತೀಚಿನ ದಿನಗಳಲ್ಲಿ ಮಾಡ್ತಾರೆ, ಮಲ್ಟಿಸ್ಕ್ರೀನ್ ಚಿತ್ರಮಂದಿರ ಬಂದ ಬಳಿಕ. ಅಂತಹ ಒಂದು ಏರಿಯಾದಲ್ಲಿ ಕನ್ನಡ ಸಿನಿಮಾಗಳ ಪ್ರದರ್ಶನ ಅಂತ ಹೇಳಿದರೆ ಒಂದೆರಡು ಪ್ರದರ್ಶನ ಕೊಟ್ಟರೆ ಅದು ದೊಡ್ಡ ವಿಚಾರ. ಮ್ಯಾಕ್ಸಿಮಮ್ ಅಂತ ಹೇಳಿದ್ರೆ ಎರಡು.
ಇಂಥ ಪ್ರದೇಶದಲ್ಲಿ ಕನ್ನಡ ಸಿನಿಮಾಗೆ ಆರಂಭದಲ್ಲಿ ಒಂದು ಪ್ರದರ್ಶನ, ಅದಾದ ಬಳಿಕ ಎರಡು ಪ್ರದರ್ಶನ, ಪ್ರೇಕ್ಷಕ ರೆಸ್ಪಾನ್ಸ್ ಕಂಡು ಒಂದು ಎರಡು ಪ್ರದರ್ಶನ ಎಕ್ಸ್ಟ್ರಾ. ಇದೀಗ ಎರಡನೇ ದಿನಕ್ಕೆ ಪ್ರದರ್ಶನ ಹೆಚ್ಚಳ, ಅದು ಬರೋಬ್ಬರಿ ಆರು ಪ್ರದರ್ಶನ. ಈ ಆರು ಪ್ರದರ್ಶನ ಯಾವ ಸಿನಿಮಾಗೂ ಕೂಡ ಈ ಚಿತ್ರಮಂದಿರ ನೀಡಿಲ್ಲ. ಅತಿ ಹೆಚ್ಚು ಪ್ರದರ್ಶನವನ್ನು ನೀಡಿ ನೀಡಿರೋದು ಯು ಐ ಸಿನಿಮಾಗೆ. ಆ ಮಟ್ಟದಲ್ಲಿ Newfangled ಚಿತ್ರಮಂದಿರದಲ್ಲಿ ಪ್ರೇಕ್ಷಕರು ಬಂದು ಸಿನಿಮಾವನ್ನು ವೀಕ್ಷಣೆ ಮಾಡ್ತಿದ್ದಾರೆ. ಮೊದಲ ದಿನ ಹೌಸ್ಫುಲ್, ಟಿಕೆಟು ಇಲ್ಲ. ನಿನ್ನೆ ನಿನ್ನೆನ ವಿಚಾರಕ್ಕೆ ಬರೋದಾದರೆ, ನಿನ್ನೆ ಈ ಚಿತ್ರಮಂದಿರದಲ್ಲಿ ಆರಂಭದಲ್ಲಿ ಇದ್ದಿದ್ದು ಕೇವಲ ಆರುನೂರು ರೂಪಾಯಿ. ಅದಾದ ಬಳಿಕ ಪ್ರೇಕ್ಷಕರ ರೆಸ್ಪಾನ್ಸನ್ನು ಕಂಡು ಟಿಕೆಟ್ ದರ ಸ್ವಲ್ಪ ಹೆಚ್ಚಾಯಿತು. ಕಾರಣ, ಈ ಸಿನಿಮಾವನ್ನು ಪ್ರೇಕ್ಷಕರು ಮುಗಿಬಿದ್ದು ನೋಡ್ತಿದ್ದಾರೆ, ಅದು ಎಂ ಜಿ ರಸ್ತೆಯಲ್ಲೂ ನೋಡ್ತಿದ್ದಾರೆ. ಈ ವಿಚಾರದ ಬಗ್ಗೆ, ಅಂದರೆ ಟಿಕೆಟ್ ಹೈಕ್ನ ಬಗ್ಗೆ ಮುಂದಿನ ಎಪಿಸೋಡ್ನಲ್ಲಿ ಮಾತಾಡೋಣ. ಇನ್ನು ಆರಂಭದಲ್ಲಿ ಹೇಳಿದಂತೆ ಇದೇ ಎಂ ಜಿ ರಸ್ತೆಯ ಮತ್ತೊಂದು ಚಿತ್ರಮಂದಿರ ಸ್ವಾಗತ ಶಂಕರ್ನಾಗ್. ಈ ಚಿತ್ರಮಂದಿರದಲ್ಲೂ ಕೂಡ you I cinema ಪ್ರದರ್ಶನ ಕಾಣ್ತಾ ಇದೆ. ನಿನ್ನೆ ಮೊದಲ ದಿನ ಬೆಳಗ್ಗೆ ಆರು ಮೂವತ್ತರ ಪ್ರದರ್ಶನ ಮೊನ್ನೆ ಸೋಲ್ಡ್ ಔಟ್ ಆಗಿತ್ತು. ಇದರೊಂದಿಗೆ ಇನ್ನುಳಿದ ಪ್ರದರ್ಶನಗಳು ಭರ್ಜರಿಯಾಗಿ ಸ್ಕ್ರೀನಿಂಗ್ ಆಗಿತ್ತು. ದಿನ ಮೂರು ಪ್ರದರ್ಶನದಲ್ಲಿ ಇಲ್ಲೂ ಕೂಡ you I cinema ಪ್ರದರ್ಶನ ಕಾಣ್ತಾ ಇದೆ. ಬೆಳಗ್ಗೆ ಹತ್ತು ನಲವತ್ತು, ಸಂಜೆ ಮೂರು ಇಪ್ಪತ್ತು, ಹಾಗೆ ರಾತ್ರಿ ಎಂಟು ಗಂಟೆ ಪ್ರದರ್ಶನವಿದೆ. ಅದೇನೇ ಇರಲಿ, ನಮ್ಮ ಕನ್ನಡ ಸಿನಿಮಾಗಳನ್ನು ಚಿತ್ರಮಂದಿರದಲ್ಲಿ ವೀಕ್ಷಿಸಿ ಆನಂದಿಸಿ. ನಮಸ್ಕಾರ.